ವಿದ್ಯಾರ್ಥಿನಿಯ ತಾಯಿಯವರಿಗೆ ಸನ್ಮಾನ. ಕುಮಾರ್ ಶಿವಪುತ್ರ ಬಿರಾದಾರ್ ಪಡೆದುಕೊಂಡಂಥ ಅಂಕಗಳು ಐದುನೂರ ನಲವತ್ತೊಂಬತ್ತು, ಪಡೆದ ಶೇಕಡಾವಾರು ಅಂಕಗಳು ತೊಂಬತ್ತೊಂದು ಪಾಯಿಂಟ್ ಐದು. ಸನ್ಮಾನ ಸ್ವೀಕರಿಸಿದ ಕುಮಾರ್ ಶಿವಪುತ್ರ ಬಿರಾದಾರ್ ಹಾಗೂ ಪಾಲಕರಿಗೆ ಧನ್ಯವಾದಗಳು. ಈಗ ಈ ವಿದ್ಯಾರ್ಥಿನಿಗೆ ಹಾಗೂ ಅವರ ತಾಯಿಯವರಿಗೆ ಶ್ರೀ ಆ, ರಂಜಿತಾ ಮದ್ರಿ ಮೇಡಮ್ ಅವರಿಂದ ಸನ್ಮಾನ. ದೀಪಾ ಮೇಡಮ್ ಅವರಿಂದ ಸನ್ಮಾನ ನಡೀತಾ ಇದೆ. ಹಾಗೆ ಆ ವಿದ್ಯಾರ್ಥಿನಿಯ ತಂದೆಯವರಿಗೆ ಶ್ರೀ ಅವಿನಾಶ್ ಹಿರೇಮಠಿಯವರಿಂದ ಸನ್ಮಾನ. ಕುಮಾರಿ ಸಾಕ್ಷಿ ಬಿರಾದಾರ್ ಪ್ರತಿಶತ ಶೇಕಡ ತೊಂಬತ್ತೊಂದು ಪಾಯಿಂಟ್ ಐದರಷ್ಟು ಅಂಕಗಳನ್ನು ಪಡೆದುಕೊಂಡು ಒಟ್ಟು ಐದುನೂರ ನಲವತ್ತೊಂಬತ್ತು ಅಂಕಗಳನ್ನು ಪಡೆದುಕೊಂಡಿದ್ದಾಳೆ. ವಿದ್ಯಾರ್ಥಿ ಹಾಗೂ ಪಾಲಕರಿಗೆ ಧನ್ಯವಾದಗಳು. ಈಗ ಕುಮಾರಿ ಲಕ್ಷ್ಮೀ ಬಳುಂಡಗಿ ಹಾಗೂ ಪಾಲಕರು ವೇದಿಕೆಗೆ ಆಗಮಿಸಬೇಕು. ಇದನ್ನ ಕುಮಾರಿ ಲಕ್ಷ್ಮೀ ಬಳುಂಡಗಿ ಕುಮಾರಿ ಲಕ್ಷ್ಮೀ ಬಳುಂಡಗಿ ಹಾಗೂ ಅವರ ಪಾಲಕರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇದನ್ನ ಅಂಬಿಕಾ ಕುಲಕರ್ಣಿ ಅವರು ಆ ವಿದ್ಯಾರ್ಥಿನಿಗೆ ಸನ್ಮಾನಿಸಬೇಕು ಹಾಗೂ ಆ ಪಾಲಕರಿಗೆ ಸನ್ಮಾನಿಸಬೇಕು. ಲಕ್ಷ್ಮೀ ಬಳುಂಡಗಿ ಪಡೆದುಕೊಂಡಂಥ ಒಟ್ಟು ಅಂಕಗಳು ಐನೂರ ಐವತ್ತಾರು, ಪಡೆದ ಪ್ರತಿಶತ ಅಂಕ ತೊಂಬತ್ತೆರಡು ಪಾಯಿಂಟ್ ಆರು ಆರು. ಈಗ ಆ ವಿದ್ಯಾರ್ಥಿ ಹಾಗೂ ಪಾಲಕರಿಗೆ ಸನ್ಮಾನ ನಡೆಯುತ್ತಿದೆ. ಕಾಲೇಜಿಗೆ ನಾಲ್ಕನೇ ರ್ಯಾಂಕ್ ಬಸವ ಹಿರೇಮಠ್ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರ ವಿದ್ಯಾರ್ಥಿನಿ ಹಾಗೂ ಪಾಲಕರಿಗೆ ದೀಪಾ ಭಜಂತ್ರಿ ಇವರಿಂದ ಸನ್ಮಾನ ನಡೀತಾ ಇದೆ.
ಸನ್ಮಾನ ಸ್ವೀಕರಿಸಿದ ಬಸವ ಹಿರೇಮಠ್ ಹಾಗೂ ಪಾಲಕರಿಗೆ ಧನ್ಯವಾದಗಳು. ಕಾಲೇಜಿಗೆ ತೃತೀಯ ರ್ಯಾಂಕ್ ತೃತೀಯ ರ್ಯಾಂಕನ್ನು ಇಬ್ಬರು ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಸುನೀಲ್ ನಾಯ್ಕ್ ಒಬ್ಬ ವಿದ್ಯಾರ್ಥಿ. ಸುನಿಲ್ ನಾಯ್ಕಿಗೆ ಶ್ರೀ ನದೀಮ್ ಸರ್ ಇವರಿಂದ ಸನ್ಮಾನ ನಡೆಯುತ್ತಿದೆ.
ಮೊದಲು ಪಾಲಕರಿಗೆ ಮೊದಲು ಪಾಲಕರಿಗೆ ಮೇಡಮ್ ರಿಹಾನಾ ಮೇಡಮ್.
ರಿಹಾನಾ ಮೇಡಮ್ ಅವರಿಂದ ಸುನೀಲ್ ನಾಯ್ಕ ತಾಯಿಯವರಿಗೆ ಸನ್ಮಾನ ನಡೀತಾ ಇದೆ. ಸನ್ಮಾನ ಸ್ವೀಕರಿಸಿದ ಸುನೀಲ್ ನಾಯ್ಕ್ ಹಾಗೂ ಪಾಲಕರಿಗೆ ಧನ್ಯವಾದಗಳು. ತೃತೀಯ ಸ್ಥಾನವನ್ನು, ತೃತೀಯ ರ್ಯಾಂಕನ್ನು ಪಡೆದುಕೊಂಡಂಥ ಇನ್ನೋರ್ವ ವಿದ್ಯಾರ್ಥಿನಿ, ಹಳ್ಳಿಯ ಪ್ರತಿಭೆ ಕುಮಾರಿ ಅಶ್ವಿನಿ ಹಿಪ್ಪರಗಿ. ಅಶ್ವಿನಿ ಹಿಪ್ಪರಗಿ ಹಾಗೂ ಪಾಲಕರು ವೇದಿಕೆಗೆ ಆಗಮಿಸಬೇಕು. ಅಶ್ವಿನಿ ಹಿಪ್ಪರಗಿ ಪಡೆದುಕೊಂಡಂಥ ಒಟ್ಟು ಅಂಕಗಳು ಐದುನೂರ ಅರವತ್ತು, ಪ್ರತಿಶತ ತೊಂಬತ್ಮೂರು ಪಾಯಿಂಟ್ ಮೂರು. ಈ ವಿದ್ಯಾರ್ಥಿಯ ಪಾಲಕರನ್ನ ಶ್ರೀ ಅಮಿತ್ ಬಿರಾದಾರ್ ಸರ್ ಅವರು ಸನ್ಮಾನಿಸಬೇಕು. ಆ ವಿದ್ಯಾರ್ಥಿ ಆ ವಿದ್ಯಾರ್ಥಿನಿಗೆ ರಂಜಿತಾ ಮೇಡಮ್ ಅವರು ಸನ್ಮಾನಿಸಬೇಕು. ಶ್ರೀ ಅಮಿತ್ ಬಿರಾದಾರ್ ಸರ್ ಇವರಿಂದ ಅಶ್ವಿನಿ ಹಿಪ್ಪರಗಿ ಅವರ ಪಾಲಕರಿಗೆ ಸನ್ಮಾನ, ಜೊತೆಗೆ ಅಶ್ವಿನಿ ಹಿಪ್ಪರಗಿ ವಿದ್ಯಾರ್ಥಿನಿಗೆ ರಂಜಿತಾ ಅವರಿಂದ ಸನ್ಮಾನ. ಕಾಲೇಜಿಗೆ ತೃತೀಯ ರ್ಯಾಂಕ್ ಪಡೆದುಕೊಂಡಂಥ ಈ ವಿದ್ಯಾರ್ಥಿನಿಗೆ, ಅವರ ಪಾಲಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಂಥ ವಿದ್ಯಾರ್ಥಿನಿ ಕುಮಾರಿ ಚಾಂದಮ ಯಡ್ರಾಮಿ. ವಿದ್ಯಾರ್ಥಿನಿ ಹಾಗೂ ಪಾಲಕರು ವೇದಿಕೆಗೆ ಆಗಮಿಸಬೇಕು. ಏಳು ಪಡೆದುಕೊಂಡಂಥ ಒಟ್ಟು ಅಂಕಗಳು ಐದುನೂರ ಅರವತ್ನಾಲ್ಕು, ಪಡೆದುಕೊಂಡಂಥ ಒಟ್ಟು ಅಂಕಗಳು ಶೇಕಡ ತೊಂಬತ್ನಾಲ್ಕು. ಈ ವಿದ್ಯಾರ್ಥಿಯ ತಂದೆಯವರಿಗೆ ಶ್ರೀ ಮುಸ್ತಫಾ ಅಸಂತಪುರ್ ಅವರಿಂದ ಸನ್ಮಾನ, ಜೊತೆಗೆ ವಿದ್ಯಾರ್ಥಿನಿ ಹಾಗೂ ಅವರ ತಾಯಿಯವರಿಗೆ ರಂಜಿತಾ ಮೇಡಮ್ ಅವರಿಂದ ಸನ್ಮಾನ.
ಕಾಲೇಜಿಗೆ ದ್ವಿತೀಯ ರ್ಯಾಂಕ್ ಅನ್ನು ಪಡೆದುಕೊಂಡಂಥ ವಿದ್ಯಾರ್ಥಿನಿ ಕುಮಾರಿ ಚಾಂದಮ್ಮ ಯಡ್ರಾಮಿ ಪಡೆದುಕೊಂಡಂಥ ಒಟ್ಟು ಅಂಕಗಳು ಐನೂರ ಅರವತ್ನಾಲ್ಕು, ಪಡೆದುಕೊಂಡಂಥ ಪ್ರತಿಶತ ಶೇಕಡ ತೊಂಬತ್ನಾಲ್ಕು.
ಸರ್ ಬರ್ರಿ.
ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ಸಂಸ್ಥೆ ನಮ್ಮ ಹೆಮ್ಮೆಯ ಎಲೈಟ್ ಪಿ ಯು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ. ಇದರ ವಿದ್ಯಾರ್ಥಿನಿಯರಾದ ವಿದ್ಯಾರ್ಥಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ಪ್ರತಿಭಾವಂತ ವಿದ್ಯಾರ್ಥಿನಿ ಕಾಲೇಜಿನ ಕೀರ್ತಿ ಪತಾಕೆಯನ್ನು ತಾಲೂಕಾದ್ಯಂತ ಪಸರಿಸಿದ್ದಾಳೆ. ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ಕಾಲೇಜಿಗೆ ಪ್ರಥಮ ಸ್ಥಾನ ಕುಮಾರಿ ಸ್ವಾತಿ ಕಲ್ಶೆಟ್ಟಿ. ಈ ವಿದ್ಯಾರ್ಥಿನಿಗೆ ಸುಷ್ಮಾ ಸ್ವಾತಿ ಕಾಳಶೆಟ್ಟಿ ಪ್ರಥಮ ಕಾಲೇಜಿಗೆ ಹಾಗೂ ಸಿಂದಗಿ ತಾಲೂಕಿಗೆ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಪಡೆದುಕೊಂಡಂಥ ಒಟ್ಟು ಅಂಕಗಳು ಐನೂರ ಎಪ್ಪತ್ತೊಂದು, ಪಡೆದಿರುವ ಪ್ರತಿಶತ ತೊಂಬತ್ತೈದು ಪಾಯಿಂಟ್ ಒಂದು ಆರು. ಸ್ವಾತಿ ಕಾಳಶೆಟ್ಟಿ ಇವಳಿಗೆ ಹಾಗೂ ಇವಳ ತಾಯಿಯವರಿಗೆ ಸನ್ಮಾನ. ಈಗ ಈ ವಿದ್ಯಾರ್ಥಿನಿಯ ತಂದೆಯವರಿಗೆ ಶ್ರೀ ಮೈಬೂಬ್ ಅಸಂದಾಪುರ್ ಸರ್ ಅವರಿಂದ ಸನ್ಮಾನ. ಸಿಂದಗಿ ತಾಲೂಕಿಗೆ ಹಾಗೂ ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ಪ್ರತಿಭಾವಂತ ವಿದ್ಯಾರ್ಥಿನಿ ಕುಮಾರಿ ಸ್ವಾತಿ ಕಾಳಶೆಟ್ಟಿ. ಸನ್ಮಾನ ಸ್ವೀಕರಿಸಿದ ಸ್ವಾತಿ ಕಾಳಶೆಟ್ಟಿ ಹಾಗೂ ಅವರ ಪಾಲಕರಿಗೆ ಧನ್ಯವಾದಗಳು.